1 ಕೆಜಿಗೆ ₹300 ಹಂಗ ಮಾರ್ತೀವಿ ಸರ್.
300 ರೂಪಾಯಿದಂಗ.
ಹಾಕಿರೋದು ಸರ್.
ಈಗ ವೈಟ್, ಗ್ರೇ ಮತ್ತು ಪಿಂಕ್.
ಗ್ರೇ, ಪಿಂಕ್. ಮೂರು.
ಈ ಮೂರಮ್ಮ.
ಇದು ಗ್ರೇ ನೋಡಿ ಇದು.
ಇದು ಗ್ರೇ ಅಮ್ಮ.
ಅದಕ್ಕೆ ಆಲ್ರೆಡಿ 4ನೇ ಟೈಮ್ ಬರೋದು ಸರ್ ಇದು.
ಒಂದು ಸರಿ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೂವಿನಡಗಲಿ ತಾಲೂಕಿನ ವಿನೋಬ ನಗರ್ ಗ್ರಾಮದಲ್ಲಿದ್ದೀನಿ. ಅವ್ರು ಏನು ವಿಶೇಷಪ್ಪ ಅಂತಂದ್ರೆ, ನಾವು ಪ್ರಧಾನ ನಮ್ದೇನಂದ್ರೆ ಕೃಷಿನ ಪ್ರಧಾನ, ಅದರಲ್ಲೇ ಉಪಕಸಬಾಗಿ ಹಸು ಆಗಿರ್ಬೋದು, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಈ ಟಗರು ಸಾಕಾಣಿಕೆ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಉಪಕಸಬಾಗಿ ಅಣಬೆ ಕೃಷಿಯನ್ನು ಮಾಡ್ಕೊಂಡು ಹೋಗ್ತಾ ಇದಾರೆ.
ಒಂದ್ ಹಾಕ್ಬಿಡಕ್ಕೆ.
ಈ ಅಣಬೆ ಕೃಷಿ ಯಾವ ತರ ಮಾಡಬೇಕು ಮತ್ತು ಆ ಥರ ಯಾವ ಥರ ಮಾರ್ಕೆಟು ಮತ್ತು ಅದು ಎಷ್ಟು ದಿನಕ್ಕೆ ಕಟಾವು ಬರುತ್ತಾ, ಕನಿಷ್ಠ ಒಂದು 100 ಗ್ರಾಮ್ ಬೀಜನ ಎಷ್ಟು ನಾವು ಲೇಯರ್ನಲ್ಲಿ ಹಾಕ್ಬೇಕು, ಆಮೇಲೆ ಯಾವ್ದನ್ನ ಭತ್ತದ ಹುಲ್ಲಾಗಿರ್ಬೋದು ಅಥವಾ ಸಿರಿಧಾನ್ಯವಾದ ಹುಲ್ಲುಗಳಾಗಿರ್ಬೋದು, ಅದನ್ನ ಯಾವ ಥರ ಬಳಸ್ಬೇಕು ಮತ್ತು ಯಾವ ಥರ ನೀರು ಸ್ಪ್ರೇ ಮಾಡಬೇಕು, ಅದನ್ನ ಮಾರ್ಕೆಟ್ ಯಾವ ಥರ ಕಂಡ್ಕೊಂಡಾರಂತ ಅವ್ರ ಜೊತೆ ಕೇಳ್ಕೊಂತ ಹೋಗೋಣ. ನಮಸ್ತೆ ಅಮ್ಮ, ನಿಮ್ಮ ಹೆಸರು?
ನಮಸ್ತೆ ಸರ್, ನಮ್ಮ ಹೆಸರು ಭಾಗ್ಯ ಅಂತ. ಹೂವಿನಡಗಲಿ ತಾಲೂಕು ವಿನೋಬ ನಗರ ನಮ್ದು. ನಾವು ಅಣಬೆ ಕೃಷಿ ಮಾಡ್ತಾ ಇದೀವಿ.
ಅಣಬೆ ಕೃಷಿ ಮಾಡ್ತಿದ್ದೀರಮ್ಮ. ಎಷ್ಟು ದಿನದ ಸ್ಟಾರ್ಟ್ ಆಯ್ತಮ್ಮ? ಯಾವಾಗ ಇದ್ರ ಯಾವ ಥರ ಟ್ರೈನಿಂಗ್ ತಗೊಂಡ್ರಿ?
ನಾವು ಬೆಂಗಳೂರಿಗೆ ಹೋಗಿ ಟ್ರೈನಿಂಗ್ ತಗೊಂಡ್ಬಂದಿದ್ವಿ ಸರ್.
ಬೆಂಗಳೂರಮ್ಮ? ಎಲ್ಲಿಗೆ ಹೋಗಿದ್ರಮ್ಮ?
ಜಯನಗರ, ಅದೇ ಜಯನಗರ್ನಲ್ಲಿ ಹೋಗಿ ಒಂದ್ ಟ್ರೈನಿಂಗ್ ತಗೊಂಡ್ವಿ. ಇಲ್ಲ ಸರ್, ಒಂದೇ ದಿನ ಟ್ರೈನಿಂಗ್.
ಒಂದೇ ದಿನ ಟ್ರೈನಿಂಗ್?
ಒಂದಿನ ಟ್ರೈನಿಂಗ್. ಅವರು ನಮ್ಗೆ ಎಲ್ಲ ಡೀಟೇಲ್ಸ್ ಇದು ಮಾಡ್ಕೊಟ್ಬಿಟ್ಟು ತಿಳಿಸ್ಕೊಟ್ಬಿಡ್ತಾರೆ ಮಾಹಿತಿ.
ಮಾಹಿತಿ ಕೊಡ್ತಾರ. ಈಗ ಎಷ್ಟು ತರ ಇವೆಲ್ಲ ಅಣಬೆಗಳು ಬರ್ತಾವಮ್ಮ?
3 ತರ ಇದಾವೆ ಸರ್ ನಮ್ಮ ಹತ್ರ.
ಮೂರ್ ತರ. ಈಗ ಇದರಲ್ಲಿ ಯಾವ್ಯಾವ ಇರ್ಬೋದಮ್ಮ?
ಇದು ವೈಟ್, ಆಯಿಸ್ಟರ್.
ಇದು ವೈಟ್, ಆಯಿಸ್ಟರ್.
ಇದು ಪಿಂಕ್ ಇದೆ ಸರ್, ಅದು ಖಾಲಿ ಆಲ್ರೆಡಿ ನಾವು ಇದು ಕಟಾವ್ ಮಾಡಿದೀವಿ.
ಖಾಲಿ ಆಗಿದೆ. ಹಾಂ ಹಾಂ
ಇದು ಒಂದು, ಇದು ವೈಟ್.
ಇದು ವೈಟ್. ಹ್ಮ್ ಹ್ಮ್ ಹ್ಮ್
ವೈಟ್, ಗ್ರೇ, ಪಿಂಕ್ ಮೂರು ನಾನು ಹಾಕಿರೋದು ಸರ್ ಇದು.
ಈಗ ವೈಟ್, ಗ್ರೇ ಮತ್ತು ಪಿಂಕ್.
ಗ್ರೇ, ಪಿಂಕ್. ಮೂರು.
ಈ ಮೂರಮ್ಮ.
ಇದು ಗ್ರೇ ನೋಡಿ ಇದು.
ಇದು ಗ್ರೇ ಅಮ್ಮ.
ಅದಕ್ಕೆ ಆಲ್ರೆಡಿ 4ನೇ ಟೈಮ್ ಬರೋದು ಸರ್ ಇದು.
ಒಂದು ಸರಿ ಹಾಕಿದ್ರೆ 4 ಸರಿ ಬರ್ತಮ್ಮ.
ಬರುತ್ತೆ.
ಇವನ್ನೆಲ್ಲ
40 ಡೇಸ್, 45 ಡೇಸ್ ಬರುತ್ತೆ.
45 ದಿನ ಬೇಕಮ್ಮ. ಅಂದ್ರೆ ನೀವು ಬೀಜ ಹಾಕಿಂದ 45 ದಿನಕ್ಕೆ?
ಇಲ್ಲ ಸರ್, ಬೀಜ ಹಾಕಿದ್ಮೇಲೆ 21 ದಿನಕ್ಕೆ ಅದು ವೈಟ್ದು ಫಾರ್ಮ್ ಆಗ್ತಾ ಹೋಗುತ್ತೆ. ಅದಾದ್ಮೇಲೆ 24 ದಿನಕ್ಕೆಲ್ಲ ಮೊಳಕೆ ಬರುತ್ತೆ.
20 ದಿನಕ್ಕೆ, 24 ದಿನಕ್ಕೆ ಅಷ್ಟ ನಂತರ ನಾವು ಕಟಾವ್ ಮಾಡ್ಬೋದು.
24 ದಿನಕ್ಕೆ ಮೊಳಕೆ ಬರುತ್ತೆ. ಕಟಾವ್ 25ನೇ ದಿನ, 26ನೇ ದಿನ ಕಟಾವ್ ಮಾಡ್ಬೋದು.
ಈ ಒಂದ್ ಸರಿ ಇಂಥ ಇದರಲ್ಲಿ ಎಷ್ಟು ಕೆಜಿ ಬರುತ್ತಾ, ಎಷ್ಟು ಬೀಜ ಹಾಕ್ತೀರಮ್ಮ?
ಒಂದು ಬ್ಯಾಗಿಗೆ ನಾವು 100 ಗ್ರಾಮ್, 100 ಗ್ರಾಮ್ ಅಷ್ಟು ಬೀಜ ಹಾಕ್ತೀವಿ.
100 ಗ್ರಾಮ್ ಬೀಜ ಹಾಕ್ತಾರೆ.
ಅದು ಬಂದ್ರೆ ನಿಮ್ಗೆ 1 ಕೆಜಿ ಮೇಲೆ ಕೊಡುತ್ತೆ.
1 ಕೆಜಿ ಮೇಲೆ.
1 ಕೆಜಿ 200 ಗ್ರಾಮ್ವರೆಗೂ ಬರುತ್ತೆ.
ಈಗ ಒಂದು ಬ್ಯಾಗಿಗೆ ನೀವು 100 ಗ್ರಾಮು ಬೀಜ ಹಾಕ್ತಂದ್ರಲ್ಲ, ಈಗ ಅದು ಈ ಹುಲ್ಲು ಬಂತು, ಬ್ಯಾಗ್ ಬಂತು, ಆಮೇಲೆ ಬೀಜ ಬಂತು, ಎಷ್ಟು ಖರ್ಚಾಗುತ್ತೆ?
ಬೀಜ. ಒಂದು ಬ್ಯಾಗಿಗೆ ಬಂದ್ ಸರ್ ಅದು ಒಂದು 10ರಿಂದ 15 ರೂಪಾಯಿ ಖರ್ಚಾಗುತ್ತೆ.
10ರಿಂದ 15 ರೂಪಾಯಿ ಖರ್ಚಾಗುತ್ತಮ್ಮ.
ಈ 1 ಕೆಜಿನ ನೀವು ಯಾವ ತರ ಮಾರಾಟ ಮಾಡೋದು?
1 ಕೆಜಿಗೆ 300 ರೂಪಾಯಿ ಹಂಗ ಮಾರ್ತೀವಿ ಸರ್.
300 ರೂಪಾಯಿದಂಗ. ಅಂದ್ರೆ
1 ಕೆಜಿ ಬೀಜಕ್ಕೆ 80 ರೂಪಾಯಿ ನಾವು ಲ್ಯಾಬ್ ಇಂದ ತರಿಸ್ತೀವಿ.
80 ರೂಪಾಯಿ
1 ಕೆಜಿ ಬೀಜಕ್ಕೆ 80 ರೂಪಾಯಿ.
ನೀವು ಬೀಜನ 80 ರೂಪಾಯಿ ತರ್ತೀರಿ, ಇದನ್ನ ನೀವು ಮಶ್ರೂಮ್ನ 300 ರೂಪಾಯಿ ಕೆಜಿ ಹಂಗ್ ಮಾರ್ತಾರ.
300 ರೂಪಾಯಿ ಕೆಜಿ ಮಾರ್ತೀವಿ.
ಇದು ಯಾವ ತರ ನಿಮಗೆ ಹೆಲ್ಪ್ ಆಗುತ್ತಮ್ಮ?
ಇವಾಗ ಮನೇಲಿದ್ದು ಸುಮ್ನೆ ಏನ್ ಮಾಡೋದಂತ ನಾನು ಸಣ್ಣದಾಗಿ ಸ್ಟಾರ್ಟ್ ಮಾಡಿದೀವಿ ಇವಾಗ. ಚೆನ್ನಾಗಿದೆ ಸರ್ ಇದು.
ಚೆನ್ನಾಗಿದೆ. ಅಮ್ಮ, ಈಗ ಮಾರ್ಕೆಟ್ ಯಾವ ತರ? ಯಾಕಂದ್ರೆ ಎಲ್ಲರಿಗೂ ಒಂದು ದೊಡ್ಡ ಸಮಸ್ಯೆ ಅಂದ್ರೆ ಮಾರ್ಕೆಟ್.
ಮಾರ್ಕೆಟಿಂಗ್.
ಅವಾಗ ನೀವು ಯಾವ ತರ ಮಾರ್ಕೆಟ್ ಮಾಡ್ತೀರಿ?
ಮಾರ್ಕೆಟಿಂಗ್ ಬಂದು ಇದು ಹೋಟೆಲ್ಗಳು, ಹಾಸ್ಟೆಲ್ಗಳಿಗೆಲ್ಲ ಮಾರ್ಬೋದು ಸರ್ ನಾವು. ಹರಪನಹಳ್ಳಿ ಈ ಕಡೆ ನಮ್ಗೆ ನಿಯರ್ ಬೈ ಯಾವ ಇದಾವ ಅಲ್ಲೆಲ್ಲ ನಾವು ಸೇಲ್ ಮಾಡ್ಬೋದು.
ಎಲ್ಲಾದ್ರೂ ಸೇಲ್ ಮಾಡ್ಬೋದು. ಅಮ್ಮ, ಈಗ ಎಷ್ಟೋ ಜನ ಈಗ ನಮ್ಮನ್ನ ಇನ್ ಕೇಳ್ತಾರೆ, ಈಗ ಯೂಟ್ಯೂಬ್ ನಲ್ಲಿ ಈಗ ನಮ್ಗೆ ಯಾರಾದ್ರೂ ಬರ್ತಾರ, ಮಾಹಿತಿ ಕೊಡ್ತಾರ, ನಾವು ಅವ್ರ ಮಾಹಿತಿ ಕೇಳಿದ್ರ ಮಾಹಿತಿ ಸಿಗುತ್ತಾ ಅಂತ ಕೇಳೋರ್ ಸಂಖ್ಯೆ ಜಾಸ್ತಿ ಆಗುತ್ತಾ. ಒಂದು ಎರಡನೇದಾಗಿ ಈ ತರ ನಮ್ಗ ಅಣಬೆಗಳು ಬೇಕು, ಮಶ್ರೂಮ್ ಬೇಕು, ಸಿಗ್ತೈತಾ ಅಂತ ಕೇಳಿದ್ರ ಕೊಡ್ತೀರಾ?
ಕೊಡ್ತೀವಿ ಸರ್.
ಯಾವ ತರ ಟ್ರೈನಿಂಗ್ ಕೊಡ್ತೀರಮ್ಮ? ಮತ್ತೆ ಯಾವ ತರ
ಟ್ರೈನಿಂಗ್ ಕೊಡ್ತೀವಿ ಸರ್. ಟ್ರೈನಿಂಗ್ ಕೊಡ್ತೀವಿ. ಅವ್ರು ಬಂದು ಒಂದ್ ದಿನದ ಟ್ರೈನಿಂಗ್ ಇರುತ್ತೆ. ಅವ್ರ ಜೊತೆಗೆ ಅವ್ರಿಗೆ 1 ಕೆಜಿ ಬೀಜ ನಾವು ಒಂದಿನ ಏನ್ ಅವರು ಟ್ರೈ ಮಾಡ್ಬೋದಲ್ಲ, ಅದು ನಾವು ಕೊಟ್ಟು ಕಳಿಸ್ತೀವಿ.
ಅಮ್ಮ, ಈಗ ದೂರ್ಲಾರ, ಈಗ ನಿಮ್ದು ಹಡಗಲಿ, ಆಮೇಲೆ ಹರಪನಹಳ್ಳಿ ಸಮೀಪ ಆಗ್ಬೋದು, ಈಗ ಬೇರೆ ಬೇರೆ ಕಡೆ ಹೋದ್ರ ಅಂದ್ರೆ ಕೊಪ್ಪಳನೋ ಹೊಸಪೇಟೆನೋ ಅವ್ನ ಯಾವ ತರ ಕಳಿಸ್ತೀರಿ ಇಲ್ಲಿಂದ?
ನಾವು ಬಾಕ್ಸ್ ಮಾಡಿ ಕಳಿಸ್ತೀವಿ.
ಬಾಕ್ಸ್ ಮಾಡಿ ಕೊಡ್ತೀರಿ. ಎಷ್ಟು ದಿನದವ್ರಿಗೆ ಇಡ್ಬೋದು ಅಮ್ಮ ಕೆಡ್ಲಾರ್ದಂಗೆ?
ಇದು ಒಂದ್ 4 ದಿನವರೆಗೂ ಫ್ರಿಜ್ ಅಲ್ಲಿ ಇಡ್ಬೋದು ಸರ್. 4-5 ದಿನ.
4 ದಿನದವ್ರಿಗೆ?
4-5 ದಿನ ಇಡ್ಬೋದು. ಕಟಾವ್ ಮಾಡಿದ್ದು 2 ದಿನ ಆದ್ಮೇಲೆ ಮತ್ತೆ 4-5 ದಿನ ಫ್ರಿಜ್, ಒಟ್ಟು ಒಂದು 6 ದಿನ ಇಡ್ಬೋದು ಸರ್.
ಏನ್ ಸಮಸ್ಯೆ? 6 ದಿನ ಇಡ್ಬೋದು. 6 ದಿನದಲ್ಲೇ ಇದನ್ನ
ಅದ್ರೊಳಗಡೆನೆ ಮಾಡ್ಬೋದು. ಅದು ಜಾಸ್ತಿ ಯಾಕಂದ್ರೆ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತಲ್ಲ, ಅದು ಫ್ರಿಜ್ ನಲ್ಲಿ ಬಹಳ ದಿನ ಇಡೋದು. ನಾನು ಯಾಕಂದ್ರೆ ಜಾಸ್ತಿ ಫ್ರಿಜ್ನಾಗ ಇಡಲ್ಲ, ಅವಾಗಿಂದ ಅವಾಗ ಕೊಡ್ತೀನಿ.
ಈ ನೀವು ನೆಲ್ಲುಲ್ಲಿದೆ ಇದನ್ನ ಬ್ಯಾಗಿಗೆ ಹಾಕ್ತಾರೆ?
ಹಾ, ಈ ತರ ಬ್ಯಾಗ್ ಮಾಡ್ತೀವಿ.
ಬ್ಯಾಗ್.
ಈ ತರ ಮಾಡಿದ್ಮೇಲೆ ಇದು ಒಂದ್ ಟೈಮ್ ಬಂದಾದ್ಮೇಲೆ ನಾವು ಓಪನ್ ಮಾಡ್ತೀವಿ.
ಇದು ಒಂದ್ ಟೈಮ್
ಬಂದಾದ್ಮೇಲೆ ಇವಾಗ ಇವು ಬಂದಿದಲ್ಲ, ಇನ್ನು ಮತ್ತೆ ಇದು ಓಪನ್ ಮಾಡೋದು ಕವರ್ಗಳು. ಇದು ದೊಡ್ಡದಾದ್ಮೇಲೆ ಇದು ಕೂಡ ಕವರ್ ಓಪನ್ ರಿಮೂವ್ ಮಾಡೋದು.
ಈ ತರ ಇವನ್ನ ಆಮೇಲೆ ಈ ತರ ರಿಮೂವ್ ಮಾಡ್ಕೊಂಡು
ಆ ತರ ಹೋಗ್ತಾ ಹೋಗ್ತಾ ರಿಮೂವ್ ಮಾಡ್ತಾ ಹೋಗ್ತಾ.
ಈಗ ಮತ್ತೆ ವಾಪಸ್ ಈ ಹುಲ್ಲು ಬರುತ್ತಾ?
ಹಾ ಸರ್, ಬರುತ್ತೆ.
ಬರುತ್ತಲ್ಲ?
ಇದು ಫಸ್ಟ್ ಬಂದು ಇನ್ನ ಹಾಕಿ ಒಂದು 45 ದಿನ ಆಗಿದೆ ಸರ್, ಮತ್ತೆ ಬರ್ತಾ ಇದೆ ಅದ್ರಲ್ಲಿ. ಅದು ಅದ್ರೊಳಗಡೆ ವೈಟ್ ಇರುತ್ತಲ್ಲ, ಅದು ಯಾವಾಗಾರ ಬರ್ತಾ ಬರ್ತಾ ಸುಮ್ನೆ ನೀರ್ ಸ್ಪ್ರೇ ಮಾಡ್ಕಂತ ಹೋದ್ರೆ ಆಯ್ತದ.
ಅಂದ್ರೆ ಬೀಜ ಇರ್ತಲ್ಲ, ಅದು ಬಂದೇ ಬರ್ತಂತ.
ಆರ್ಗಾನಿಕ್ ಇದು.
ಯಾವ ತರ ಸ್ಪ್ರೇ ಮಾಡ್ತೀರಮ್ಮ ಮಾಡಿದ್ರೆ?
ಈ ತರ ಸರ್. ಫುಲ್ ನೆನೆಯೋವರೆಗೂ.
ಅಂದ್ರೆ ನೆನೆಯವರೆಗೆ ಸ್ಪ್ರೇ ಮಾಡೋದು.
ನೆನೆಬೇಕು. ಇದಷ್ಟು ಹುಲ್ಲು ವಾಟರ್ ಕಂಟೆಂಟ್ ಜಾಸ್ತಿ ಇರ್ಬೇಕು, ಕೂಲ್ ಆ ತರ ಇರ್ಬೇಕು.
ಏರ್ ಕಂಡೀಷನ್ ಆಗಿರ್ಬೇಕು ಅದಕ್ಕೆಲ್ಲ.
21 ದಿನವರೆಗೂ ಕತ್ಲದಾಗಿದ್ದು 21 ದಿನ ಆದ್ಮೇಲೆ ಬೆಳಕಿಗೆ ಬರ್ಬೇಕು, ಬೆಳಕಿನಲ್ಲೇ ಇರ್ಬೇಕು.
ಬೆಳಕಿನಲ್ಲಿ ಇರ್ಬೇಕಾಗತ್ತೆ.
ಈ ತರ ದಿನ 2ರಿಂದ 3 ಸರಿ ನೀರ್ ಹಾಕ್ಬೇಕು.
ದಿನಕ್ಕೆ 2 ಸರಿಂದ 3 ಸರಿ.
2ರಿಂದ 3 ಸರಿ.
ಅದು ಕತ್ಲದಲ್ಲಿ ಇರ್ಬೇಕು. ಬೆಳಕ್ ಬಿಟ್ರೆ ಏನಾಗತ್ತಮ್ಮ?
ಬೆಳಕ್ ಬಿಟ್ರೆ ಚೆನ್ನಾಗಿರುತ್ತೆ ಸರ್. ಕತ್ಲದಲ್ಲೆಲ್ಲ, ಕತ್ಲದಲ್ಲಿ ಅಂದ್ರೆ ಬೀಜ ಮಾತ್ರ, ಅದು ಬೀಜ ಇದಾಗುವಾಗ ಫಾರಂ ಆಗುವಾಗ ಮಾತ್ರ 21 ದಿನ ಕತ್ಲದಲ್ಲಿ ಇರುತ್ತೆ. ಅದಾದ್ಮೇಲೆ ನಾವು ಬೆಳಕಿಗೆ ತರ್ತೀವಿ ಇಲ್ಲಿಗೆ. ಬೇರೆ ಇದೆ, ಡಾರ್ಕ್ ರೂಮ್ ಅಂದ್ರೆ ಬೇರೆ ಇದೆ.
ಬೇರೆ ಐತೆ ಅಮ್ಮ.
ಅದು ಕತ್ಲು, ಒಂದ್ ಸ್ವಲ್ಪ ಕೂಡ ಬೆಳಕು ಬರಲ್ಲ.
ಅಷ್ಟು ಬೆಳಕ್ ಬರಲ್ಲ. ಅಂದ್ರೆ ಇದೆಲ್ಲ ಎಲ್ಲ ಬಂದ ಮೇಲೆ ನೀವು ಎಷ್ಟು ದಿನಕ್ಕೆ ಈ ತರ ಇಲ್ಲಿಗೆ ತರ್ತೀರಿ?
ಇದು ಬಂದ್ಮೇಲೆ ನಾವು 20 ದಿನ ಮೇಲ್ಪಟ್ಟು ತರ್ತೀವಿ.
20 ದಿನ ಇಲ್ಲಿ, ಅಲ್ಲಿ ಪೂರ್ತಿ ಕತ್ಲ ರೂಮ್ನಲ್ಲೇ ಇರ್ಬೇಕು.
ಅಲ್ಲಿ 20 ದಿನ ಅಲ್ಲೇ ಇರುತ್ತೆ.
ಅಮ್ಮ, ಯಾರು ಟ್ರೈನಿಂಗ್ ಬಂದ್ರ
ನಾವೇನ ಮಾಡ್ತೀವಲ್ವಾ,
ಯಾವ ತರ ನೀವು ಹೋಗಿದ್ರಿ ಟ್ರೈನಿಂಗ್, ಅಲ್ಲಿ ಯಾವ ತರ ಹೋಗಿದ್ರಿ?
ನಮ್ಗೆ ದುಡ್ಡು
ಅಲ್ಲಿ ಹೆಂಗ್ ಹೋಗಿದ್ರಮ್ಮ?
ನಮ್ಗೆ ಫೀಸ್ ಕೊಟ್ ಹೇಳಿದ್ರು ಸರ್ ಇಷ್ಟ ಅಂತ.
ಎಷ್ಟು ಕೊಟ್ಟು ಟ್ರೈನಿಂಗ್ ತಗೊಂಡ್ರಿ?
4000 ಸರ್.
4000. ಈಗ ನೀವು 4000 ಕೊಟ್ಟರು ಟ್ರೈನಿಂಗ್ ತಗೊಂಡು ಈಗಾಗಲೇ ಒಂದು ಉದ್ಯೋಗ ಸ್ಟಾರ್ಟ್ ಮಾಡ್ರಿ.
ಒಂದ್ ದಿನದ.
ಈಗ ನೆಕ್ಸ್ಟ್ ಬರೋರಿಗೆ ನಿಮ್ಮ ಹತ್ರ ಬಂದ್ರ ಏನಾರ ಟ್ರೈನಿಂಗ್ ಕೊಟ್ರ ಯಾವ ತರ ಕೊಡ್ತೀರಿ?
ಕೊಡ್ತೀವಿ, 2000 ಹಂಗೆ ತಗೊಂತೀವಿ ಸರ್.
ಫೀ ತಗೊಂಡ್ರೆ ನೀವು ಟ್ರೈನಿಂಗ್ ಕೊಡ್ತೀರಿ, ಮತ್ತೆ ಬೀಜ ಗೀಜ ತರಿಸಿ ಕೊಡ್ತೀರಿ?
ಟ್ರೈನಿಂಗ್ ಕೊಡ್ತೀವಿ. ಹ್ಞೂ ಸರ್, ಬೀಜ ಕೊಟ್ಟು ಕಳಿಸ್ತೀವಿ.
ಎಲ್ಲಿಂದ ತರಿಸ್ತೀರ ಬೀಜ ತಂದ್ರ?
ಬೆಂಗಳೂರಲ್ಲಿಂದ ಸರ್.
ಬೆಂಗಳೂರಿಂದ ತರಿಸ್,
ಹುಳಿಮಾವು ಲ್ಯಾಬಿಂದ ತರಿಸ್ತೀವಿ.
ಹುಳಿಮಾವು ಲ್ಯಾಬಿಂದ. ಈಗ ಒಂದ್ ಬೀಜ 1.5 ಕೆಜಿ ಸಿಗುತ್ತೆ.
1 ಕೆಜಿ 100 200 ಗ್ರಾಮ್. 1000 ಗ್ರಾಮಿಗೆ ನಿಮ್ಗೆ ಒಂದು 10 ಕೆಜಿ ಮೇಲೆ ಬರುತ್ತೆ.
10 ಕೆಜಿ,
10ರಿಂದ 15 ಕೆಜಿ ಬರುತ್ತೆ. 1 ಕೆಜಿಗೆ 1 ಕೆಜಿ ಬೀಜ ಆಗುತ್ತೆ ಅಲ್ಲಿಗೆ.
10ರಿಂದ 15.
100 ಗ್ರಾಮ್ ಅಂದ್ರೆ 1000 ಗ್ರಾಮಿಗೆ 1 ಕೆಜಿ ಬೀಜ ಆಯ್ತಲ್ಲ, ಅಲ್ಲಿಗೆ ನಮಗೆ 10ರಿಂದ 15 ಕೆಜಿ.
15 ಕೆಜಿ. 10 ಕೆಜಿ ಅಂದ್ರ 300 ರೂಪಾಯಿದಂಗ ಅಂದ್ರೆ ಒಂದು 3000ವರೆಗೆ.
300. ಹಾಂ ಸರ್.
ನೀವೆಲ್ಲ ಖರ್ಚು ಗಿರ್ಚು
ನಮ್ಮ 10 ಕೆಜಿ ಬೀಜಕ್ಕೆ ಬಂದು ನಮಗೆ 800 ರೂಪಾಯಿ ಖರ್ಚಾಗುತ್ತೆ.
ಅಂದ್ರೆ 2 ಪಟ್ಟು ನೀವು ಲಾಭ ತಗೋಬೋದು.
ಹ್ಞೂ ಸರ್.
ಅಂದ್ರೆ ಒಂದು ಕೃಷಿ ಜೊತೆಗೆ ಇದನ್ನ ಮಾಡ್ಕೊಂಡು
ಇದನ್ನು ಅದು ಉಪಕಸಬಾಗಿ ಮಾಡ್ಬೋದು ಸರ್ ನಾವು.
ಮಾಡ್ಬೋದಲ್ಲ.
ಇದಕ್ಕೆ ಅಂತ ಜಾಸ್ತಿ ಹೊತ್ತು ಇದಕ್ಕೆ ಅಂತ ಏನು ಜಾಸ್ತಿ ಟೈಮ್ ಏನು ಹಿಡಿಯಲ್ಲ ಸರ್ ಇದು. ನಾವು ಸುಮ್ಮನೆ ಅಲ್ಲಿ ಇಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತೀವಲ್ಲ, ಅದೇ ಟೈಮ್ನಾಗ ನಾವು ಈ ತರ ಮಾಡ್ಬೋದು.
ನಾವು ಈ ತರ ಈಗ ಅಣಬೆ ಹಾಕ್ಬೇಕ ಅಂದ್ರ ನಾವು ಬೀಜ ಹಾಕ್ಬೇಕು. ಈಗ ನಿಮ್ ಕೈ ಇರೋದು ಬೀಜ.
ಇದು ಬೀಜ ಸರ್, ಇದು 1 ಕೆಜಿ ಬೀಜ.
1 ಕೆಜಿ ಬೀಜ. ಇಷ್ಟು 1 ಕೆಜಿ ಬೀಜ ಇರುತ್ತೆ.
1 ಕೆಜಿ ಇರುತ್ತೆ.
1 ಕೆಜಿ ಬೀಜಕ್ಕೆ ಎಷ್ಟು ನಾವು ಇದನ್ನ ಹಾಕೋಬೇಕಾಗುತ್ತೆ?
ಒಂದ್ 10 ಬ್ಯಾಗ್, 8ರಿಂದ 10 ಬ್ಯಾಗ್ ಹಾಕ್ಬೋದು ಸರ್.
8ರಿಂದ 10 ಬ್ಯಾಗ್. ನೀವ್ ಎಷ್ಟು ಬ್ಯಾಗ್ ಹಾಕ್ತೀರಿ ಸದ್ಯ?
ನಾವು 8 ಬ್ಯಾಗ್ ಮಾಡಿದ್ವಿ.
ಈ ಸದ್ಯ ಎಷ್ಟು ಹಾಕ್ತೀರಿ?
ಇವಾಗ ಒಂದೆರಡು, ಒಂದ್ ತೋರಿಸ್ತೀನಿ.
ಒಂದ್ ಹಾಕಿ ತೋರ್ಸಿ.
ಪಿಪಿ ಕವರ್ ಅಂತ ಸರ್.
ಇದು ಪಿಪಿ ಕವರ್.
PP cover.
ಇದು ಒಂದ್ ಕವರ್ಗೆ ಎಷ್ಟು ಬೀಳುತ್ತೆ?
ಒಂದ್ ಕವರ್ 1 ಕೆಜಿ ತಗೊಂಡ್ಬಂದಿದ್ದೀವಿ ನಾವು, 160, 160 ರೂಪಾಯಿ ಹಂಗ 1 ಕೆಜಿ.
ನಮ್ಮ ಈಗ ನೀವು ಅದನ್ನ ರೆಡಿ ಮಾಡ್ಕೊಳಕತ್ತೀರಿ ಈಗ.
ಈ ತರ. ಈ ತರ ನಾವು ರೌಂಡ್ ಮಾಡ್ಬೇಕಂತ.
ಈ ತರ ರೌಂಡ್ ಮಾಡ್ಕೋಬೇಕು.
ಆ ತರ ರೌಂಡ್ ಕೆಳಗಡೆ ಅದು ಕುಂದಿರ್ಬೇಕಲ್ಲ, ಅದ್ರ ಸಲುವಾಗಿ ಈ ತರ ನೀರಿಗೆ ತರ ಮಾಡಿ ರಬ್ಬರ್ ಬ್ಯಾಂಡ್ ಹಾಕ್ಬೇಕು ಕೆಳಗಡೆ.
ಹ್ಮ್ ಹ್ಮ್
ಈ ತರ. ನಾವು ಬೀಜ ಹಾಕೋಕ್ಕಿಂತ ಮುಂಚೆ ಇದನ್ನ ರೆಡಿ ಮಾಡ್ಕೋಬೇಕು.
ಕವರ್ ರೆಡಿ ಆಯ್ತಮ್ಮ. ಅಂದ್ರೆ ಎರಡು ಕಡೆ ಓಪನ್ ಇರುತ್ತೆ ಈ ತರ ನೀವು ರಬ್ಬರ್ ಬ್ಯಾಂಡ್.
ಕವರ್ ಓಪನ್ ಇರಲ್ಲ ಸರ್ ಅದು, ಕ್ಲೋಸ್ ಇರುತ್ತೆ. ಅದು ನಮಗೆ ಒಂದ್ ಕಡೆ ಓಪನ್, ಒಂದ್ ಕಡೆ ಕ್ಲೋಸ್ ಇರುತ್ತೆ.
ಎರಡು ಕಡೆ ಕ್ಲೋಸ್.
ಇದು ಕವರ್ ಸೈಜು 20 17.
ಈ ತರ ಇದಕ್ಕೆಲ್ಲ ನೀರ್ ಹೊಡೆದಿರ್ಬೇಕಾ ಸ್ಟಾರ್ಟಿಂಗ್?
ಒಂದ್ 5 ಕೆಜಿ. ಇಲ್ಲ ಸರ್, ಇದನ್ನ ಒಂದ್ ನಿನ್ನೆ ಹಂಗೆ ನೆನೆ ಹಾಕಿರ್ಬೇಕು. 8ರಿಂದ 10 ತಾಸು ನೆಂದಿರ್ಬೇಕು ಇದು ಹುಲ್ಲು.
ಹ್ಮ್
ಹಿಂಡಿದ್ರೆ ನೀರ್ ಬಾಳ್ಬಾರ್ದು. ಈ ತರ ನಮ್ಗೆ ಹಿಡ್ಕೊಂಡ್ರೆ.
ಯಾರಾದ್ರೂ ಹೆಲ್ಪ್ ಬೇಕಾಗುತ್ತಾ?
ಸಣ್ಣ
ಒಬ್ರು ಮಾಡಬಹುದಾ?
ಜಾಸ್ತಿ ಕಂಟೈನ್ಮೆಂಟ್ ಜಾಸ್ತಿ ಆದಂಗೆಲ್ಲ ಒಬ್ರು ಬೇಕಾಗುತ್ತೆ ಸರ್.
ಒಬ್ರು ಹೆಲ್ಪ್.
ಇಲ್ಲ ಅಂದ್ರೆ ನಾವು ನಾವು ಒಬ್ರು ಮಾಡ್ಬೋದು ಇದನ್ನ.
ಈಗ ನೀವೇ ಸ್ವತಃ ಮಾಡ್ತೀರಿ? ಹ್ಮ್
ಈ ತರ ಈ ಒಂದ್ ಲೇಯರ್ ಹುಲ್ಲು ಹಾಕಿ ಈ ತರ ನಾವು ಪ್ರೆಸ್ ಮಾಡ್ತಾ ಬರ್ಬೇಕು. ಅದ್ರಾಗಿರೋ ಗಾಳಿ.
ಅದ್ರ ಮೇಲೆ ಪ್ರತಿ ಲೇಯರ್ ಮೇಲೆ ಏನಾದ್ರು ಬೀಜ ಹಾಕ್ತೀರಾ?
ಹಾ ಸರ್, ಹಿಂಗ್ ಹಾಕ್ತೀವಿ. ಈ ತರ ಒಂದ್ ಲೇಯರ್ ಆಯ್ತಾ, ಒಂದ್ ಲೇಯರ್ ಹುಲ್ಲು, ಒಂದ್ ಲೇಯರ್ ಬೀಜ.
ಬೀಜ.
ಬೀಜ ಹಿಂಗ ಉಂಡೆ ಕಟ್ಕೊಂಡಿದ್ರೆ ಹಿಂಗ ಹೊಡ್ಕೋಬೋದು. ಈ ತರ ಇರ್ತದೆ ಸರ್ ಬೀಜ ಇದು.
ಇದು ಬೀಜ.
ಈ ಬೀಜನ ನಾವು ಸೈಡಿಗೆ ಕವರ್ ಕಾಣೋ ಹಂಗೆ ಈ ತರ ಸೈಡ್ಗೆ ಹಾಕ್ಬೇಕು. ಅದು ಮೊಳಕೆ ಬಂದ್ರೆ ಕಾಣಿಸುತ್ತೆ ಮುಂದೆ. ಈ ತರ ಒಂದ್ ರೌಂಡ್ ಆಯ್ತು ಸರ್ ಇದು. ಮತ್ತೆ ನಮ್ಗೆ ಹುಲ್ಲು.
ಇದೇನು ಈ ತರ ಬೀಜ ಹಾಕುವಾಗ ಕತ್ಲ ಮನೆ ಬೇಕಾಗಿಲ್ಲ?
ಇಲ್ಲ ಸರ್, ಹಾಕ್ಬೇಕಾದ್ರೆ ಕತ್ಲೆ ಏನ್ ಬೇಕಿಲ್ಲ, ಹೊರಗಡೆ ಎಲ್ಲಾರ ಒಟ್ಟು ಕ್ಲೀನ್ ಆಗಿರ್ಬೇಕಷ್ಟೇ.
ಬೇಕಾಗಿಲ್ಲ. ಈಗ ಒಂದ್ ಲೇಯರ್ ಆಯ್ತು, ಎರಡನೇ ಲೇಯರ್ ಈ ತರ.
ಎರಡನೇ ಲೇಯರ್.
ಎಷ್ಟು ಲೇಯರ್ ವರೆಗೆ ನಾವು ಈ ತರ ಹುಲ್ಲು ಬಳಸ್ಬೋದು?
4 ಲೇಯರ್ ಆಗ್ಬೋದು ಸರ್.
4. ಈಗ
ಕವರ್ ಮೇಲೆ ಡಿಪೆಂಡ್. 20 ಕೆಜಿ 15 10 ಕೆಜಿ ಕವರ್ ಇದ್ರೆ ಜಾಸ್ತಿ ಬರುತ್ತೆ. ಇದು 5 ಕೆಜಿ ಕವರ್ ಅಲ್ಲ, ಒಂದ್ 4 ಲೇಯರ್ ಬರ್ತದೆ.
4 ಲೇಯರ್ ಬರುತ್ತೆ.
ಈ ತರ ಇದ್ರಲ್ಲಿ ಮಿಲ್ಕಿ ಅಂತ ಇರುತ್ತೆ. ಮಿಲ್ಕಿನ ಬೇರೆ ತರ ಹಾಕ್ಬೋದು ನಾವು, ಮೇಲ್ಗಡೆ ಹಾಕ್ಬೇಕು ಮಿಲ್ಕಿ ಆದ್ರೆ.
ಮಿಲ್ಕಿನ ಮೇಲ್ಗಡೆ.
ಮೇಲ್ಗಡೆ ಹಾಕ್ಬೇಕು.
ಇದು ನೀವ್ ಹೇಳಿದ್ರೆ ವೈಟ್, ಇದು ಆಯಿಸ್ಟರ್ ಇದು.
ಇದು ಆಯಿಸ್ಟರ್. ಆಯಿಸ್ಟರ್. ಆಯಿಸ್ಟರ್.
ವೈಟ್ ಅಮ್ಮ.
ಆಯಿಸ್ಟರ್ ನಲ್ಲಿ ಅದು ಆಯಿಸ್ಟರ್ ನಲ್ಲಿ ಕಲರ್ಸ್ ಬೇರೆ ಅಷ್ಟೇ, ವೈಟ್ ಗ್ರೇ ಅಂತ ಬರುತ್ತೆ.
ಕಲರ್ಸ್.
ಇದೆಲ್ಲ ಆಯಿಸ್ಟರ್ ಇವು.
ಇವನ್ನ ನಾವು ಸೈಡಿಗೆ ಹಾಕ್ತೀವಿ.
ಸೈಡ್ ಹಾಕ್ತೀವಿ.
ಈ ತರ ಕವರ್ ಕಾಣಂಗ ಸೈಡಿಗೆ. ಮತ್ತೆ ಹುಲ್ಲು ಹಾಕ್ತೀವಿ.
ಹುಲ್ಲು ಹಾಕ್ತೀವಿ. ಈಗ 2 ಲೇಯರ್ ಆಯ್ತು, ಇದು ಮೂರನೇ ಲೇಯರ್.
ಹಾ ಸರ್, ಇದು ಮೂರನೇ.
ಹುಲ್ಲು ತಂದು ಕಟ್ ಮಾಡ್ತೀವಿ.
ಕಟ್ ಮಾಡಿರ್ಬೇಕು.
ಈಗ ಎಷ್ಟೋ ಜನ ಮೆಕ್ಕೆಜೋಳ ಮೇವಿಂದ ಮಾಡ್ತಾರ, ಆಮೇಲೆ ಈ ನೆಲ್ಲುಲ್ಲು, ಈ ನೀವು ನೆಲ್ಲುಲ್ಲು ಬಳಸ್ತಾ ಇದ್ರಿ, ನೀವು ಯಾವ್ಯಾವ ತರ ಬಳಸ್ಬೋದು?
ಹಾ, ನೆಲ್ಲಲ್ಲಿ ಬಳಸ್ತೀವಿ. ಮೆಕ್ಕೆಜೋಳ ದಂಡು ಲಂಡಿಕೆ ಅಂತಾರೆ ನಮ್ ಕಡೆ, ದಂಡು ದಿಂಡು ಅಂತಾರಲ್ಲ, ಅದ್ರಾಗ ಬರ್ತದೆ ಸರ್.
ಹ್ಮ್ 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 ಹ್ಮ್
ಮತ್ತೆ ಬಿಟ್ರೆ ನೆಲ್ಲುಲ್ಲು, ರಾಗಿ ಹುಲ್ಲು, ಗೋಧಿ ಹುಲ್ಲು ಅದ್ರಲ್ಲಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ ನೆಲ್ಲುಲ್ನಾಗ ಜಾಸ್ತಿ ಹ್ಮ್ ಹ್ಮ್
ನೆಲ್ಲುಲ್ಲು, ರಾಗಿ ಹುಲ್ಲು, ನವಣೆ ನಮ್ದದ ಈಗ ಬರುಗು, ಆರ್ಕ, ಶ್ಯಾಮೆ, ನವಣೆ ಆ ತರ ಅವು ಸಿರಿಧಾನ್ಯಗಳ ಹುಲ್ಲಿಂದ ಬಳಸ್ಬೋದು.
ಹಾ, ಆ ತರ. ಹಾ, ಜಾಸ್ತಿ ಭತ್ತದಾಗ ಜಾಸ್ತಿ ಇಳುವರಿ ನಮಗೆ.
ಭತ್ತದಲ್ಲಿ ಚೆನ್ನಾಗ್ ಬರುತ್ತೆ. ಹ್ಮ್ ಹ್ಮ್ ಹ್ಮ್
ಭತ್ತದ.
ಹ್ಮ್. ಈಗ ಫಿನಿಶ್ ಆಯ್ತರ?
ಹಾ ಸರ್, ಇದು ಲಾಸ್ಟ್ ಲೇಯರ್.
ಮತ್ತೆ ಲಾಸ್ಟ್ ಲೇಯರ್ನಾಗ ಮತ್ತೆ ಬೀಜ ಹಾಕ್ಬೇಕು.
ಮತ್ತೆ ಬೀಜ ಹಾಕ್ಬೇಕು. ಅದು ಲೇಯರ್ ನಲ್ಲಿ ಮೇಲೆ ಹಾಕ್ಬೇಕು. ಇದು ಇದಾದ್ರೆ ಮೇಲಿಂದ ಬರ್ತಾವ.
ಹ್ಮ್ ಹ್ಮ್
ಇದು ಲಾಸ್ಟ್ ಕವರ್ ಕಟ್ತೀವಿ ಅಂದಾಗ ಮೇಲೆ ಹಾಕ್ಬೇಕು.
ಮೇಲೆ ಹಾಕಿ. ಈಗ ಇದಕ್ಕೆ ಎಷ್ಟು ಬೀಜ ಹಾಕಿರ್ಬೋದು ನಾವು? ಎಷ್ಟು ಗ್ರಾಮ್ ಹಾಕಿದೀವಿ
100ರಿಂದ 120 ಗ್ರಾಮ್ ವರೆಗೂ
ಈಗ ಹಾಕಿದ್ರ ನಾವು? ಅಂದ್ರೆ ಒಂದು
100 ಗ್ರಾಮ್.
ಈ ಹುಲ್ಲು ಎಷ್ಟು ಗ್ರಾಮ್ ಬೆಳೆಸಿರ್ಬೋದು ನಾವು ಅಂದಾಜು?
ಹುಲ್ಲು ಒಂದು ಕೆಜಿ.
ಹ್ಮ್
ಆಯ್ತು. ಇದು ಸ್ವಲ್ಪ ಕವರ್ ಯಾಕೋ ದೊಡ್ಡದಿದೆ, ನಾನು ಇನ್ನೊಂದ್ ಸ್ವಲ್ಪ ಹಾಕ್ತೀನಿ, ಕವರ್ ಉಳಿತದ.
ಹ್ಮ್ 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 ಹಾಕಿ ಇರ್ಲಮ್ಮ,
ಆಯ್ತು ಸರ್, ಇದು
ಇದು ಆಯ್ತು. ಅದನ್ನ ಹಾಕಿ ಫಿನಿಶ್ ಮಾಡ್ಬಿಡ್ತಾರೆ.
ಹಾ
ಯಾವ ತರ ಬ್ಯಾಂಡ್ ರೆಡಿ ಮಾಡ್ತೀರಿ ಮಾಡ್ರಿ.
ಈ ಥರ ಲಾಸ್ಟ್ಗೆ ನಿಮ್ಗೆ ಬೇಕಿದ್ರೆ ಕೆಳಗೆ ಸ್ಟಾರ್ಟ್ ಮಾಡುವಾಗ ಹಾಕ್ಬೋದು, ಅದು ಜಾಸ್ತಿ ಇದಾಗಲ್ಲ.
ಈ ತರ ಲಾಸ್ಟ್ಗೆ. ಹ್ಮ್ ಹ್ಮ್
ಮೇಲೆ ಹಾಕಿದ್ರೆ ಚೆನ್ನಾಗಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್. ಇದಕ್ಕೆ ಎಷ್ಟು ಕೆಜಿ ಬರುತ್ತವ?
1 ಕೆಜಿ 100 200 ಗ್ರಾಮ್. ಅದು ಒಂದೇ ಸರಿ ಬರಲ್ಲ ಸರ್, ಅದು ದಿನ ಒಂದ್ ದಿನ ಬಿಟ್ಟು ಒಂದ್ ಸರಿ ಕಟಾವ್ ಬಂದ್ರೆ ಒಂದು 1/4 ಕೆಜಿ 300 ಗ್ರಾಮ್ 400 ಗ್ರಾಮ್ ಬರುತ್ತೆ. 3 ಸಾರಿ ಬರುತ್ತೆ.
ಅಂದ್ರೆ ಕಡಿಮೆ ಮೂರ್ ಟೈಮ್ ಸೇರಿಸಿ 1.5 ಕೆಜಿ ಅಷ್ಟು ಸಿಗುತ್ತೆ.
3 ಸಾರಿ ಬರುತ್ತೆ. ಹಾ ಬರುತ್ತೆ. ಇದು ಬ್ಯಾಗ್ ಒಟ್ಟು ಬಿಸಾಕ್ತಿವಿ ಅನ್ನೋವರೆಗೂ ಅಷ್ಟು ಬರುತ್ತೆ.
ಹ್ಮ್ ಬರುತ್ತೆ.
ಈ ತರ ಸರ್ ಇದು. ಇದನ್ನ ಟೈಟಾಗಿ ಏರ್ ಹಿಂಗ್ ಒತ್ತಬೇಕು, ಒಳಗಡೆ ಇರೋ ಗಾಳಿ ಎಲ್ಲ ಹೊರಗೆ ಹೋಗೋವರೆಗೂ.
ಓ
ಈ ತರ ಪ್ರೆಸ್ ಮಾಡಿ ನಾವು ಒಳಗಡೆ ಗಾಳಿ ಇರಬಾರ್ದು. ನೆಲ್ಲುಲ್ ಹಾಕುವಾಗ ಗಾಳಿ ಇರುತ್ತಲ್ಲ, ಹಾಕಿರ್ತೀವಿ.
ಒಳಗ್ ಗಾಳಿ ಇರಬಾರ್ದು. ಹ್ಮ್
ಇದು ಹಿಂಗ್ ಪ್ರೆಸ್ ಮಾಡಿ ಗಾಳಿ ಇರಬಾರ್ದು.
ಹ್ಮ್. ಇದು ಎಷ್ಟು ದಿನಕ್ಕೆ ಇದಕ್ಕೆ ಹೋಲ್ ಹೊಡಿತೀರಿ?
ಇದಕ್ಕೆ ಸರ್ ನಾವು ಇವಾಗೆ ಮಾಡಿ ಹಾಕ್ತಿವಿ.
ಹ್ಮ್
ಆದ್ರೆ ನಾವು ನೋಡಿ ಇಲ್ಲಿ ಹಾಕಿದೀವಿ. ಒಂದ್ 10 ದಿನ 8 ದಿನ ಆಗಿದೆ ಸರ್ ಇದು ಬ್ಯಾಗ್ಗೆ.
ಹ್ಮ್. ಇದು 8 ದಿವಸ ಆಯ್ತು.
ಈ ಬ್ಯಾಗು ಇಲ್ಲ ಸರ್, ಇವಾಗ ಅದು ಇವಾಗ ಏನ್ ಈಗ ಕಟ್ಟಿದ್ಮೇಲೆ ಹಿಂಗ್ ಇಟ್ಟಿರ್ತೀವಿ ಒಳಗಡೆ ಕತ್ಲೆ ರೂಮ್ನಾಗ 20 ದಿನವರೆಗೂ.
ಇದಕ್ಕೆಲ್ಲ ನೀರು ಹೊಡಿತೀರಾ? ಇಲ್ಲ. ಹ್ಮ್ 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 ಹ್ಮ್.
ಇದು ನಮಗೆ ಒಂದ್ 8 ದಿನದ್ದಿದೆ.
8 ದಿನದ. ಹ್ಮ್ ಹ್ಮ್ ಹ್ಮ್.
ಈ ತರ ವೈಟ್ ಹಿಂಗ ಹಿಂಗ್ ಬಂದಿರುತ್ತೆ ಸರ್ ಈ ತರ.
ಇದೆಲ್ಲ ಕತ್ಲದಲ್ಲೇ ಇರ್ಬೇಕು.
ಇದು ಫುಲ್ ವೈಟ್ ಆಗೋವರೆಗೂ ಇರುತ್ತೆ. 21 ದಿನಕ್ಕೆಲ್ಲ ಅದು ಫುಲ್ ವೈಟ್ ಆಗುತ್ತೆ ಸರ್.
ಹ್ಮ್ ಹ್ಮ್
ಈ ತರ ಬರುತ್ತೆ. ಇದು ನಾವು ನೀರ್ ಹಾಕಿರಲ್ಲ.
ಈ ಯಾವಾಗ ಅದಕ್ಕೆ ಹೋಲ್ ಹೊಡಿ, ಯಾವಾಗ ಹೋಲ್ ಹೊಡಿತೀರಿ ಅದಕ್ಕೆ?
ಹೋಲ್ ನಾವು ಅವಾಗ್ಲೇ ಮಾಡ್ಬೋದಿತ್ತು. ಹೋಲ್ ಮಾಡಿದ್ರು ಬರ್ತೈತೆ, ಮಾಡ್ಲಿದ್ರು ಬರ್ತೈತೆ.
ತಾನೇ ಬರುತ್ತೆ ಅದು.
ಅದು ಮೊಳಕೆ ಬಂದ್ಮೇಲೆ ನಾವು ಈ ತರ ಕಟ್ ಮಾಡ್ಬೇಕು ಕವರ್. 21 ದಿನ ಆದ್ಮೇಲೆ ಮೊಳಕೆ ಬರ್ತದೆ. ಆ ಮೊಳಕೆ ಎಲ್ಲೆಲ್ಲಿ ನೋಡ್ಕೊಂಡು ಅಲ್ಲಿ ಕಟ್ ಮಾಡ್ಬೇಕು ಕವರ್.
ಅಥವಾ ಈ ಮಶ್ರೂಮ್ ಬೇಕಂತಂದ್ರ ಇಲ್ಲಿ ಸುತ್ತಮುತ್ತ ಭಾಗಕ್ಕೆ ಅವರು ಅವರೇ ಕೊಡ್ತಾರೆ. ನೀವು ಬಂದು ಅವ್ರ ಡೋರ್ ಬಂದ್ರು ಅವ್ರಿಗೂ ಕೊಡ್ತಾ ನಿಮ್ಗೆ ಕೊಟ್ಟು ಕಳಿಸ್ತಾರೆ. ಜೊತೆಗೆ ಮಾರ್ಕೆಟ್ ಸುಮಾ ನಿಮ್ಗೆ ಏನಾದರೂ ದೂರಿಂದ ಬೇಕಪ್ಪ ಅಂತಂದ್ರೆ ಅವ್ರು ಕಳ್ಸೋ ವ್ಯವಸ್ಥೆನೆ ಮಾಡ್ತಾರೆ. ಇವ್ರ ನಂಬರ್ ನಮ್ಮ ಇದರಲ್ಲಿ ಪ್ಲೇ ಆಗ್ತೈತಿ. ಅವ್ರು ನೀವು ಸಂಪರ್ಕ ಮಾಡಿದ್ರೆ ಅವರು ನಿಮಗೆ ಅಣಬೆ ಕೃಷಿ ಮಾಹಿತಿ ಕೊಡ್ತಾರ. ಯಾರಿಗಾದ್ರೂ ಮಹಿಳೆಯರಿಗೆ ನನಗೆ ಇದರ ತರಬೇತಿ ಬೇಕಂದ್ರೆ ತರಬೇತಿ ಕೊಡ್ತಾರ. ಯಾಕಂದ್ರೆ ಅವರು ಹೋಗಿ ಸುಮಾರು ಬೆಂಗಳೂರು ಹತ್ರ ಅಲ್ಲೆಲ್ಲ ಅವರು ಟ್ರೈನಿಂಗ್ ತಗೊಂಡು ಇವಾಗ ಒಂದು ಸಣ್ಣದಾಗಿ ಬದುಕು ಕಟ್ಕೊಂಡ್ರ ಅಂತ. ಈ ರೈತ ಮಹಿಳೆ ಮಾಹಿತಿ ನಿಮಗೆ ಹಿಡಿಸಿದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.